ಹದಗೆಡಿಸುವಂತ ಕೆಲಸ ಮಾಡುವುದು ಈ ಎಂಇಎಸ್ ಹಾಗೂ ಶಿವಸೇನೆ ಆಗಿರಬಹುದು. ಕೂಡಲೇ ರಾಜ್ಯ ಸರ್ಕಾರ, ಇದು ಕೊನೆಯ ಬಾರಿಗೆ ನಾವು ಅವ್ರಿಗೆ ಹೇಳ್ತೇವೆ, ರಾಜ್ಯ ಸರ್ಕಾರಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಎಂಇಎಸ್ ಹಾಗೂ ಶಿವಸೇನೆ ಸಂಘಟನೆಗಳನ್ನ ಆ, ಸಂಪೂರ್ಣವಾಗಿ ನಿಷೇಧಿಸಬೇಕು. ಆ ಎಲ್ಲ ನಾಯಕರನ್ನ ಬೆಳಗಾವಿಯಿಂದ ಗಡಿಪಾರು ಮಾಡಬೇಕು. ಇಲ್ಲವಾದ್ರಲ್ಲಿ ಬೆಳಗಾವಿಯಲ್ಲಿರುವ ಈ ಕನ್ನಡ ಮರಾಠಿಗರಿರುವಂತಹ ಬಾಂಧವನ್ನ ಹಾಳು ಮಾಡುವಂತ ಕೆಲಸ ಬಹಳ ವರ್ಷದಿಂದ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಒಂದು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುವುದರ ಮೂಲಕ ಆ ಎಲ್ಲ ಎಂಇಎಸ್ ನಾಯಕರನ್ನ ಎಂಇಎಸ್ ದೇಶದ್ರೋಹಿಗಳಿಗೆ, ಎಂಇಎಸ್ ದೇಶದ್ರೋಹಿಗಳಿಗೆ, ಎಂಇಎಸ್ ನಾಡದ್ರೋಹಿಗಳಿಗೆ, ಎಂಇಎಸ್ ನಾಡದ್ರೋಹಿಗಳಿಗೆ ನಿಷೇಧಿಸಿ, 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 ನಿಷೇಧಿಸಿ. ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಬೇಕೇ ಬೇಕು, ಬೇಕೇ ಬೇಕು. ನಿಷೇಧಿಸಿ, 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 ನಿಷೇಧಿಸಿ. ಬೇಕೇ ಬೇಕು, ಬೇಕೇ ಬೇಕು.
ಎಂಇಎಸ್ ಗುಂಡಾಗಳಿಗೆ, ಎಂಇಎಸ್ ಗುಂಡಾಗಳಿಗೆ, ಎಂಇಎಸ್ ದೇಶದ್ರೋಹಿಗಳಿಗೆ, ಎಂಇಎಸ್ ದೇಶದ್ರೋಹಿಗಳಿಗೆ, ಎಂಇಎಸ್ ಕನ್ನಡ ದ್ರೋಹಿಗಳಿಗೆ, ಎಂಇಎಸ್ ನಾಡ ದ್ರೋಹಿಗಳಿಗೆ, ಎಂಇಎಸ್ ನಾಡ ದ್ರೋಹಿಗಳಿಗೆ, ಎಂಇಎಸ್ ನಾಡ ದ್ರೋಹಿಗಳಿಗೆ ನಿಷೇಧಿಸಿ, ನಿಷೇಧಿಸಿ,
ಎಂಇಎಸ್ ನಿಷೇಧಿಸಿ,
ನಿಷೇಧಿಸಿ, ನಿಷೇಧಿಸಿ.
ಎಂಇಎಸ್ ನಿಷೇಧಿಸಿ.